ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ. ನೋಡಿ, ನಾವು ಇವತ್ತು ನಮ್ಮ ಮೆಜೆಸ್ಟಿಕ್ಕಿಂದ KSRTC bus, electric bus ಇದು. ಸೊ AC bus ಇದು. ಚಿತ್ರದುರ್ಗಕ್ಕೆ ಹೊರಟಿದ್ದೀವಿ, ಚಿತ್ರದುರ್ಗ ಕೋಟೆ ನೋಡೋಕ್ಕೆ. ಇಂಡಿಪೆಂಡೆನ್ಸ್ ಡೇ ರಜಾ ಇದೆ ಅಲ್ಲ, ಶುಕ್ರವಾರ ಶನಿವಾರ, ಅದಕ್ಕೆ ಪ್ಲ್ಯಾನ್ ಮಾಡಿಕೊಂಡು ಚಿತ್ರದುರ್ಗಕ್ಕೆ ಹೊರಟಿದ್ದೀವಿ. ಫಸ್ಟ್ ಟೈಮ್ ಈ ಥರ ಎಲೆಕ್ಟ್ರಿಕ್ ಸಿಟಿ ಬಸ್ಸಲ್ಲಿ, ಎಲೆಕ್ಟ್ರಾನಿಕ್ ಸಿಟಿ ಬಸ್ಸಲ್ಲಿ ಹೋಗ್ತಾ ಇರೋದು. ಪವರ್ ಪ್ಲಸ್ ಬಸ್ಸು ತುಂಬ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಮತ್ತು ನಿದ್ದೆ ಮಾಡಿಕೊಂಡು ಹೋದ್ವಿ, AC ಇತ್ತು. ಆಮೇಲೆ ಊಟಕ್ಕೆ ಟಿಫನ್ಗೆ ಅಲ್ಲಿ ನಿಲ್ಲಿಸಿದ್ರು, ತುಂಬ ಕೇರ್ ಮಾಡಿದ್ರು. ಎಲ್ಲರೂ ಬರೋವರೆಗೂ ವೆಯ್ಟ್ ಮಾಡಿದ್ರು, ಕರ್ಕೊಂಡೋದ್ರು. ಕಂಡಕ್ಟ್ರು, ಡ್ರೈವರು ಎಲ್ಲ ಪ್ರಯಾಣಿಕರನ್ನ ಸುರಕ್ಷಿತವಾಗಿ ಕರ್ಕೊಂಡೋದ್ರು. ಚೆನ್ನಾಗಿತ್ತು ಬಸ್ಸಂತೂ, ಒಳ್ಳೆ ಅನುಭವ ಆಯಿತು ನನಗೆ. ನಮ್ಮ KSRTC bus ಮುಂದೆ ಬೇರೆ ಯಾವ ಸ್ಟೇಟು ಬಸ್ ಇಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಬೇರೆ ಬಸ್ ನೋಡಿದ್ದೀನಿ, ಕುತ್ಕೊಳ್ಳೋಕ್ಕೆ ಕಾಲಿಡೋಕ್ಕೆ ಜಾಗ ಇರೋಲ್ಲ, ಅಷ್ಟು ಇಕ್ಕಟ್ಟಾಗಿರುತ್ತೆ. ಬಟ್ ನಮ್ಮ KSRTC bus, BMTC bus ಅಂತೂ ನನಗೆ ತುಂಬ ಇಷ್ಟ. ಯಾಕಂದರೆ ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ರೆ ಒಂದು ಮಜಾ. ಅದಕ್ಕೆ ನೋಡಿ, ಟಿಕೆಟು ಎಲ್ಲ ಚೆಕ್ ಮಾಡ್ತಾರೆ. ನಾವು ಆನ್ಲೈನಲ್ಲಿ ಬುಕ್ ಮಾಡಿಕೊಂಡು ಹೋಗಿದ್ದು, ಮೂರು ಮೂರು ಸೀಟ್ ಬುಕ್ ಮಾಡ್ಕೊಂಡಿದ್ದು. ನೋಡಿ, ಆಗಲೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.